ಓಹೋ, ನಮಸ್ಕಾರ ರೀ ಆಚಾರ್ಯರಿಗೆ.
ನಮಸ್ಕಾರ ಶ್ರೀಮಂತರೇ, ನಮಸ್ಕಾರ. ಈ ಪಾಂಡುರಂಗನ ಕೃಪೆಯಿಂದ ಎಲ್ಲವೂ ಕ್ಷೇಮ ತಾನೆ?
ನಮಸ್ಕಾರ
ಕ್ಷೇಮ ತಾನೆ, ಕ್ಷೇಮ ತಾನೆ.
ಆಚಾರ್ಯವರೇ, ನಮಸ್ಕಾರ.
ನಮಸ್ಕಾರ ತಾಯಿ, ಎಲ್ಲವೂ ಕ್ಷೇಮ ತಾನೆ?
ಹಾ, ಎಲ್ಲರೂ ಕ್ಷೇಮ.
ಮತ್ತೇನ್ರಿ ವಿಶೇಷ? ಬಹಳ ದಿವಸವಾಗಿತ್ತು ನಮ್ಮ ಮನೆಗೆ ಬಂದಿದ್ದೇ ಇಲ್ಲ.
ಅಪ್ಪ, ಆಚಾರ್ಯವರು ಯಾಕೋ ನಮ್ಮ ಮೇಲೆ ಮನಸ್ಸನ್ನೇ ತೆಗೆದುಕೊಂಡು ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಮನೆಗೆ ಬರೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಅಲ್ವೇ?
ಛೇ ಛೇ ಛೇ, ಹಾಗೇನಿಲ್ಲ ತಾಯಿ. ನಾನು ಎರಡು ದಿವಸ ಊರಲ್ಲಿ ಇದ್ದಿದ್ದಿಲ್ಲ, ಆ ಕಾರಣಕ್ಕಾಗಿ ನಿಮ್ಮ ಮನೆಗೆ ಬರೋದು ಆಗಿಲ್ಲ. ಯಾಕಂದ್ರ ನಿಮ್ಮಂತವ್ರನ್ನ ಬಿಟ್ಟು ನಮ್ಮ ಗತಿ.
ಇಂದು ನಾನು ಪೇಮೆಂಟ್ ಮಾಡಿಬಿಡಲಿ. ನೀವು ಪೇಮೆಂಟ್ ಮಾಡಲು ಹೇಳಿದ್ರೆ ಬ್ಯಾಂಕಿಗೆ ಹೋಗಿ ಹಣ ತರುತ್ತೇನೆ.
ಅಪ್ಪ, ನಿನ್ನೆ ದಿನನೇ ಕೂಲಿ ಕಾರ್ಮಿಕರಿಗೆ ನೋಡಿ ನೀವು ದುಡ್ಡನ್ನು ಕೊಡಬೇಕಾಗಿತ್ತು. ಆದ್ರೆ ಇಷ್ಟು ದಿನವಾದ್ರೂ ನೀವು ದುಡ್ಡೇ ಕೊಟ್ಟಿಲ್ಲ ಅಂದ್ಮೇಲೆ ಅವರ ಕಷ್ಟ ಎಷ್ಟು ಅಂತ ನಿಮಗೆ ಅರ್ಥ ಆಗತ್ತಾ? ಶ್ರೀಮಂತರಾದ ನಮಗೆ ತಿಳಿದಿಲ್ಲಪ್ಪ, ತಿಳಿದಿಲ್ಲ.
ಒಂದೆರಡು ದಿನ ಮುಂದಕ್ಕೆ ಹೋದರೆ ಏನಾಗುತ್ತದೆ ಸರಸ್ವತಿ ದೇವಿಯವರೇ?
ಹ್ಮ್ ಒಂದು ಎರಡು ದಿನ ಮ್ಯಾನೇಜರ್, ಇದು ನಿಮಗೆ ಒಂದು ಎರಡು ದಿನ ಆಗ್ಬೋದು. ಆದ್ರೆ ಆ ಕಾರ್ಮಿಕರಿಗೆ ಎಷ್ಟೊಂದು ಕಷ್ಟದ ವಿಷಯ ಅಂತ ನಿಮ್ಗೆ ಇನ್ನೂ ಅರ್ಥವಾಗಿಲ್ಲ. ಆ ಬಡ ಕುಟುಂಬದವರು ಎಷ್ಟೊಂದು ಕಣ್ಣೀರಲ್ಲಿ ಕೈ ತೊಳಿತಾರೆ ಅಂತ ನಮ್ಮ ಕಣ್ಣು ತುಂಬ ನಾವು ನೋಡಿದಾಗ ಮಾತ್ರ ಅವರ ಕಷ್ಟ ಅರ್ಥವಾಗುತ್ತೆ. ಅಪ್ಪ, ಈಗಲೇ ಚೆಕ್ ಬರ್ಕೊಡು, ಹಣ ತೆಗೆದುಕೊಂಡು ಬಂದು ಇವತ್ತೇ ಕೊಟ್ಬಿಡ್ಲಿ.
ಆಗ್ಲಮ್ಮ, ಮನೆ ಮನೆ ಒಳಗೆ ಬನ್ನಿ, ಚೆಕ್ ಬರೆದು ಕೊಡು.
ಆಚಾರ್ಯ, ನಾನು ಬ್ಯಾಂಕಿಗೆ ಹೋಗಿ ಹಣ ತರುತ್ತೇನೆ. ಅಲ್ಲಿವರೆಗೂ ನೀವು ಇಲ್ಲೇ ಇರಿ, ಆಯ್ತಾ?
ನೋಡೋ ಶ್ರೀಮಂತರೇ, ನಾವು ಬಂದು ಬಹಳತ್ತಾಯ್ತು. ತಾವು ಅಪ್ಪಣೆ ಮಾಡ್ತೀರೇ ನಾವು ಹೊರಡುತ್ತೇವೆ.
ಛೇ ಛೇ ಛೇ, ಅಪರೂಪಕ್ಕೆ ಬಂದಿದ್ದೀರಿ, ಹಾಗೆ ಕಳಿಸಿಕೊಡದೆ ಸರಸ್ವತಿ ಫಸ್ಟ್ ಕ್ಲಾಸ್ ಆಗಿ ಎರಡು ಕಪ್ ಕಾಫಿ ಮಾಡ್ಕೊಂಡು ಬಾರಮ್ಮ.
ಆಯ್ತಪ್ಪ, ಈಗಲೇ ತೆಗೆದುಕೊಂಡು ಬರ್ತೀನಿ.
ಅಂತೂ ಸರಸ್ವತಿ ತಾಯಿ ವಯಸ್ಸಿಗೆ ಬಂದಿದ್ದಾಳೆ ಶ್ರೀಮಂತರೇ. ಎಲ್ಲಾದರೂ ವರವನ್ನು ಗೊತ್ತು ಮಾಡಿದಿವೆ?
ಆಚಾರ್ಯರೇ, ನಾಲ್ಕು ಐದು ವರ ಹುಡುಕಿಟ್ಟಿದ್ದೆ. ಅದೇಕೋ ನನ್ನ ಮಗಳು ಈ ಸದ್ಯಕ್ಕೆ ಮದುವೆ ವಿಚಾರವೇ ಬೇಡಪ್ಪ ಅನ್ನುತ್ತಾಳೆ. ನನ್ನ ಮನಸ್ಸಿಗೆ ಬಂದವರ ನೋಡಿ ನಾನು ನಿನಗೆ ತಿಳಿಸುತ್ತೇನೆ, ಆಗ ನನ್ನ ಮದುವೆ ಮಾಡುವಂತೆ ಅಂತ ಹೇಳಿದ್ದಾಳೆ. ಒಬ್ಬಳೇ ಒಬ್ಬಳೇ ನನ್ನ ಮಗಳು, ಬಲು ಮುದ್ದಿನಿಂದ ಸಾಕಿರುವೆ. ಅವಳ ಮನಸ್ಸಿನಂತೆ ನಾನು ಹೋಗಬೇಕಾಗಿದೆ ಆಚಾರ್ಯರೇ, ಹೋಗಬೇಕಾಗಿದೆ.
ನೀವೆಲ್ಲೂ ಸರಿ ಶ್ರೀಮಂತರೇ, ಯಾಕಂದ್ರ ಮದುವೆಯ ವಯಸ್ಸಿಗೆ ಬಂದಳ ಹೆಣ್ಣು ಮಕ್ಕಳನ್ನ ಮದುವೆ ವಯಸ್ಸಿಗೆ ಬಂದವನು ಬಹಳ ದಿವಸ ಮನೆಯೊಳಗೆ ಇಟ್ಕೊಂಡು ಕುಂದಿರಬಾರ್ದು ಶ್ರೀಮಂತರೇ. ಆ ಕಾರ್ಯವನ್ನು ಆವಾಗ ಮುಗಿಸಿ ಬಿಡಬೇಕು. ಆದರೆ ಮನೆಯಲ್ಲೇ ಹೊರ ಇದ್ದೊತ್ನಾಗ ಬೇರೆ ಕಡೆ ಯಾಕೆ ನೋಡಬೇಕು ಶ್ರೀಮಂತರೇ?
ನಮ್ಮ ಮನೆಯಲ್ಲಿ ಅದ್ಯಾವ ವರ ಆಚಾರ್ಯರೇ? ಏನು ಹುಡುಗಾಟ ಮಾಡಿರ್ವೇನು?
ಛೇ, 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 ಹಂಗೇನಿಲ್ಲ ಶ್ರೀಮಂತರೇ. ನಿಮ್ಮ ಮ್ಯಾನೇಜರ್ ಅಂತಾರೆ ರಾಜೇಶನ್ ಇದ್ದಾನಲ್ಲೇ, ಅವನು ಕಲಿತವನು, ಮೇಲೆ ರೂಪವಂತನು. ಇಷ್ಟಿದ್ದನು ಅವನಿಗೆ ಏಕೆ ಕೊಟ್ಟು ನಿಮ್ಮ ಮಗಳನ್ನು ಮದುವೆ ಮಾಡಬಾರದು?
ರಾಜೇಶ ನನ್ನ ಮೇಲಿನ ಮ್ಯಾನೇಜರೇ. ಅವನು ಕಲಿತವನಿದ್ದಾನೆ, ರೂಪವಂತನಿದ್ದಾನೆ. ಆದ್ರೆ ಸರಿ, ನನ್ನ ಮಗಳು ಸರಸ್ವತಿ ಮಾತ್ರ ಅವನಲ್ಲಿ ಅದಾವು ದುಷ್ಟ ಸ್ವಭಾವಂತ ಕಂಡ್ರಿವಳು ಏನೋ. ಅವನ ಬಗ್ಗೆ ನಾನೊಂದು ಸಲ ಮಾತಾಡ್ತಿದ್ದಾಗ, ಅಪ್ಪಾಜಿ ಆ ವಿಷಯನು ಇನ್ನೊಮ್ಮೆ ಮಾತಾಡಬೇಡಿ ಅಂತ ನನಗೆ ನಿಚ್ಚಳವಾಗಿ ಹೇಳಿಬಿಟ್ಟಿದ್ದಾಳೆ ಆಚಾರ್ಯರೇ.
ಓಹೋ, ಹೀಗೆಯೋ ಸಮಾಚಾರ. ಆದ್ರೂ ನೀವೇನೇ ಹೇಳಿ ಶ್ರೀಮಂತರೇ, ಕಾಲ ಕೂಡಿ ಬಂದ್ರ ಅಂತ ಮಾತ್ರ ಕಾರ್ಯಗಳು ಹಾಗೆ ಆಗುತ್ತವೆ, ಹೌದಲ್ಲ ಶ್ರೀಮಂತರೇ? ನಮ್ಮ ಸರಸ್ವತಿಯ ತಾಯಿ ಕೈ ಹಿಡಿಯುವ ಸುಕುಮಾರನು ಭಾಗ್ಯವಂತನು.
ಲೇ ನಿಂಗ, ಲೇ ನಿಂಗ, ಎಲ್ಲಿದೆ? ಬೇಗ ಬಾ ನಮ್ಮ ಮನೆ ಕಡೆ.
ಅಪ್ಪ, ಕಾಫಿ ರೆಡಿ ಇದೆ, ಒಳಗಡೆ ಬಂದು ಕಾಫಿ ಕುಡಿಬಹುದು.
ಆಗ್ಲೇ ಮಳೆ. ಎಲ್ಲಿದೆ ಓ ನಿಂಗಣ್ಣ?
ಆಚಾರ್ಯರ ಮನೆಗೆ ಸಾಬ್ರು ಕರ್ಸಿದ್ರಿ. ಆಚಾರ್ಯಪ್ಪನವ್ರ ಹಟ್ ಬನ್ನಿ ನೋಡಿ.
ಅದೇ ಸೂತಾಗ ಮಾತಾಡ್ಲೇ ಹುಡುಗ, ಕೋಟ್ ಬಂದಿನ ಏನು ಬಾಯಿತು.
ಎಲ್ಲ ಸುತ್ತಾಯಿ ಕೊಟ್ಟಿಲ್ಲ ಮುಂದೇನ ಬರೋಬರಿ ಕೊಟ್ಟಿಯಾ? ಆ ಏನಿಲ್ಲ, ಇವತ್ತ ಕಾರ್ತಿಕ ಶುದ್ಧ ದ್ವಾದಶಿ ಇರುವುದರಿಂದ ಆ ಗೋಧಿ, ಅಕ್ಕಿ, ಬೆಲ್ಲ, ಸಕ್ಕರೆ ಇವನ್ನೆಲ್ಲವನ್ನು ಕೊಡಲಿಕ್ಕೆ ಕೊಡಲಿಕ್ಕೆ ಕಳಿಸಿದ್ದು ಶ್ರೀಮಂತರೇ.
ಏ ಮೈಕಿಂಗ್ ನಿಂದ್ರು ಮತ್ತೆ ಮೈಕಿಂಗ್ ನಿಂದ್ರು. ಮೈಕಿಂಗ್ ನಿಂದ್ರು ಮೈಕಿಗೆ.
ಆಚಾರ್ಯರೇ,
ಅಂತೂ ಇವತ್ತ ನಿಮ್ಮ ಮನೆಯಲ್ಲಿ ಹೋಳಿಗೆ ಊಟ ಇದೆ ಅಂದಂಗ ಆತಲ್ರ ಆಚಾರ್ಯರೇ.
ಆ ಅದೇ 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 ಅದೇ.
ಕಾಪಿ ಇಲ್ಲೇ ತರ್ತೀನಿ, ಹೊಡಿಲಂಗಾರಿ. ಬೇಡ, ನಾವೇ ಬರುತ್ತೇವೆ, ನಡಿ ಒಳಗೆ. ಆಚಾರ್ಯರೇ ಬನ್ನಿ, ನಮ್ಮ ಮನೆಯೊಳಗೆ ಹೋಗಿ ಕಾಫಿ ಕುಡಿಯೋದು ಬರ್ರಿ ಬರ್ರಿ.
ಆ ನಡೀರಿ.